ಹೋರಾಟ ಮಾಡಿ ಎಷ್ಟು ಬೆಂಬಲದಿಂದ, ಎಷ್ಟು ಅಂತರದಿಂದ ಗೆದ್ದಿದ್ದಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಸಂಪೂರ್ಣವಾಗಿ ಮಾಹಿತಿ ಕೊಡಿ.
ನಮಸ್ತೆ, ನಾನು Hamid Pasha, Tumakuru district Waqf board vice president. ಏನಂದರೆ ಎಲೆಕ್ಷನ್ ಆಯಿತು, ಮೂರು ಜನ ನಿಂತಿದ್ರು. ನಮ್ಮ ಸೈಯದ್ ಮೊಹಮ್ಮದ್ ಅಲಿ ಹುಸೇನ್ ಸಜ್ಜಾದೆ ನಶೀನ್ ನಮ್ಮ ಗುಲ್ಬರ್ಗಾದವರು, ಮತ್ತು ಅನ್ವರ್ ಬಾಷಾ, ಮತ್ತು ಅವರು ಸರ್ವರ್ ಬೇಗ್. ಅದರಲ್ಲಿ ಏನಾಯಿತು ಅಂದರೆ, ನಮಗೆ ನಮ್ಮ ಮನೆಗೆ ಬಂದರು ಎಲ್ಲ ಅವರು, ಅವ್ರ ಬಾಮೈದ ಅವರು ಇವರೆಲ್ಲ ಗುಲ್ಬರ್ಗಾದವ್ರು ಬಂದರು. ಮನೆಗೆ ಬಂದು ನಮಗೆ ಕ್ಯಾನ್ವಾಸ್ ಮಾಡಿ ಅಂದರು. ನಾನು ಓಡಾಡಿ ಅವ್ರ ಜೊತೆಲೆಲ್ಲ ಓಡಾಡಿದೆ. ಡಿಸ್ಟಿಕ್ನಲ್ಲಿ ಪೂರ್ತಿ 15 ಓಟಿದ್ದು ನಮಗೆ ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಮುತ್ತೋಲಿ ಊರು. ಎಲ್ಲರಿಗೂ ಮನೆ ಮನೆಗೂ ಕ್ಯಾನ್ವಾಸ್ ಮಾಡ್ಕೊಂಡು ಏನೋ ದೇವ್ರದೇ ಒಂದು 11 ಓಟ್ ಬಿದ್ದಿದ್ದಾವೆ. ಹೇಳಿರೋರು ಡೈರೆಕ್ಟ್ ಗೊತ್ತಾಯ್ತದು. ಈಗ 4 ಓಟ್ ಮಿಸ್ ಆಯಿತು, ಅವ್ರು ಡೈರೆಕ್ಟ್ ಹೇಳಿದ್ರು ನಮಗೆ, ಇಲ್ಲಪ್ಪ ನಾವು ಅವ್ರು ಹಾಕ್ತೀವಿ ಈ ಥರ ನಿಮ್ಮ ಸೆಕೆಂಡ್ ಹಾಕ್ತೀವಿ. ಆದರೆ ಆಗಲಿಲ್ಲ, ಫೋರ್ಸ್ ಮಾಡೋಕ್ಕಾಗಲಿಲ್ಲ. 11 ಓಟ್ ಅಂತೂ ಪರ್ಫೆಕ್ಟ್ ಆಯಿತು. ಕರ್ನಾಟಕದಲ್ಲಿ ನಂಬರ್ 1 ನಮ್ಮದೇನೆ ತುಮಕೂರು ಡಿಸ್ಟಿಕ್. 70-75% ಆಗುತ್ತೆ ನಮಗೆ. 100 ಓಟ್ ಇದ್ದಿದ್ರೆ 70 ಓಟ್ ಬೀಳೋವು ನಮಗೆ. ಇದರಿಂದ 11 ಓಟ್ ಬಿಟ್ಟಿದ್ದಾವೆ. ಮತ್ತೆ ಕರ್ನಾಟಕದಲ್ಲಿ ನಮಗೆಲ್ಲ ಪರಿಚಯ ಇದ್ದಾರೆ. ಬೆಳಗಾಂ ಡಿಸ್ಟಿಕ್ಕು, ಚಿಕ್ಕೋಡಿ, ಮತ್ತು ನಿಪ್ಪಾಣಿ, ಗೋಕಾಕು ಎಲ್ಲ ಅಲ್ಲಿ ಯಾಸೀನ್ ಅಂತ ಇದ್ದಾರೆ ಒಬ್ಬರು ಕಾಂಗ್ರೆಸ್ ಲೀಡ್ರ್ ಅವರು, ಅದ್ಯಾವುದೋ ಒಂದು ಸಂಘದಲ್ಲೂ ಇದ್ದಾರೆ ಅವರು. ಅವ್ರ ಪರಿಚಯ ನಮಗೆ ಮುಂಚೆಯಿಂದಲ್ವ. ಅಲ್ಲೊಂದು ಲೀಸ್ಟ್ ಕಳಿಸ್ದೆ, ಏನು ಮುತ್ತೋಲಿ ಎಷ್ಟು ಜನ ಇದ್ದಾರೆ ಅಲ್ಲೆಲ್ಲ ಒಂದು ಲೀಸ್ಟ್ ಕಳಿಸ್ಬಿಟ್ಟೆ ನಾನು. ಸಾಹೇಬು ನಮ್ಮ ಹೋಗೋಕ್ಕಾಗಲಿಲ್ಲ ಅಲ್ಲಿ, ಅವ್ರ ತಂದೆ ತೀರೋಗ್ಬಿಟ್ರು. ನಾನು 4 ದಿವಸ ಮನೇಲಿ ಕೂತ್ಕೊಂಡು ಪೂರ್ತಿ ಫೋನ್ ಮುಖಾಂತರ ಎಲ್ಲ ಲೀಸ್ಟ್ ಏನೇನಿದೆ, ಎಲ್ಲೆಲ್ಲಿ ಓಟ್ ಇದ್ದಾವೆ ಎಲ್ಲ ಕಳಿಸ್ತೆ. ಮತ್ತೆ ಬೆಳಗಾಂ ಡಿಸ್ಟಿಕ್ ನಮ್ಮ ತಾಜ್ ಶೇಖ್ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ತೆ ಸಾಹೇಬ್ಗೆ, ಅವರು ಕ್ಯಾನ್ವಾಸ್ ಮಾಡಿದ್ರು. ಮತ್ತೆ ನಮ್ಮ ಅಲ್ಲಿ ಎಲ್ಲೇ ಜನ ಇದ್ದಾರೆ, ಅಲ್ಲಿ ನಾನು ಡಿಸ್ಟಿಕ್ ಪ್ರೆಸಿಡೆಂಟ್ ಮಾಡಿದ್ಮೇಲೆ ಅವರು ಸಹ ಅವ್ರಿಗೂ ಲೀಸ್ಟ್ ಕಳಿಸ್ತೆ, ಬೆಳಗಾಂನಲ್ಲಿ ಎಷ್ಟಿದ್ದಾವೆ ಅಂತ. ಮತ್ತೆ ಧಾರವಾಡ ಲಕ್ಷರಿ ಅಂತ ಇದ್ದಾರೆ, ಲಕ್ಷರಿ ಅವ್ನು ಚೇರ್ಮನ್ ಆಗ್ಬೇಕಾಯ್ತು ಸರಿ ಆಗಲಿಲ್ಲ, ಮಿಸ್ ಆಗ್ಬಿಡ್ತದು. ಅನ್ವರ್ ಭಾಷೆ ಕೂತ್ಕೊಂಡಾಗ ಬೇರೆಯವ್ರು ಮಾಡಿದ್ರು, ಅವರು ಮಾಡಲಿಲ್ಲ ಅವಾಗ.
ಈಗ ಆಯ್ತು, ಇರಿ ಇರಿ ಇರಿ.
ನಾವು
ಈಗ ರಾಜ್ಯದ ನಿಮ್ಮ ಸಮಿತಿ ಸಭೆ ಇದು ನಡೀತಾ ಇದೆಯಲ್ಲ ಚುನಾವಣೆ, ಅದ್ರಲ್ಲಿ ಕಣದಲ್ಲಿ ಏನು ಅವರೇ ಒಬ್ಬರೇ ಇದ್ರಾ ಇಲ್ಲ ಎಲ್ಲ ಯಾರ್ಯಾರಿದ್ರು?
ಮೂರು ಜನ ಇದ್ರು, ಮೂರು ಜನ.
ಯಾರ್ಯಾರ ಹೆಸರು ಹೇಳಿ.
ಹೇಳಿದಲ್ಲ ಫಸ್ಟ್ಗೇನೆ ಹೇಳಿದಲ್ಲ, ಸರ್ವರ್ ಬೇಗ್ ಅಂತ ಹೇಳಿ, ಮತ್ತೆ ಅನ್ವರ್ ಬಾಷಾ, ನಮ್ಮ ಸೈಯದ್ ಮೊಹಮ್ಮದ್ ಅಲಿ ಹುಸೇನ್ ಸಜ್ಜಾದೆ ನಶೀನ್ ಗುಲ್ಬರ್ಗಾದವರು, ಮೂರು ಜನ ಇದ್ರು.
ಮೂರು ಜನ ಇದ್ರು. ಈಗ ಅದರಲ್ಲಿ ಅತಿ ಹೆಚ್ಚು ನೀವು ನಿಮ್ಮ ಬೆಂಬಲ ಯಾರಿಗೆ?
ನಾವು ಸಾಹೇಬ್ರಿಗೆ ಮಾಡಿದ್ವಿ. ನಾವು ಬೆಂಬಲ ನಮಗೆ ನಮ್ಮ ಸಾಹೇಬ್, ನಮ್ಮ ಅಲಿ ಹುಸೇನ್ ಸಾಹೇಬ್ಗೆ ನಾವು ಮಾಡಿದ್ವಿ.
ಅವ್ರಿಗೆ.
ಇಡೀ ಕರ್ನಾಟಕದಲ್ಲಿ ಮಾಡಿದೆ ನಾನು, ಎಲ್ಲ ನಮ್ಗೆ ಪರಿಚಯ.
ಈಗ ಎಷ್ಟು ಬಹುಮತದಿಂದ ಗೆದ್ದವರು ಅವರು?
ಏನು 412 ಓಟ್ ಇವರು, 9 ಡಿಫ್ರೆನ್ಸ್ ಅಷ್ಟೇ ಅನ್ವರ್ ಬಾಷಾ ಇವ್ರಿಗೆ, 12 vote difference.
ಅವ್ರಿಗೆ.
Sarwar Baig third place.
ಈಗ ಗೆದ್ದಿರೋದು ಯಾರು ಫಸ್ಟ್?
First Anwar Basha ಗೆದ್ದಿದ್ದಾರೆ.
ಫಸ್ಟ್.
ಇಷ್ಟು 9 ಓಟ್ ಅಷ್ಟೇ ಜಾಸ್ತಿ, 9 ಓಟ್ ತಗೊಂಡಿದ್ದಾರೆ. ನಮಗೆ ಅದು ಮನೇಲಿ ಇದ್ದು ನಮ್ಮ ಸಾಹೇಬ್ ಬರಲಿಲ್ಲ. ಎಲ್ಲೋದ್ರು ಅಂದ್ರೆ ಒಂದು ಚಿಕ್ಕಮಗಳೂರು ಹೋದ್ರು, ಮತ್ತೆ ಒಂದು
ಈಗ ಅವ್ರ
ದಾವಣಗೆರೆಗೆ ಹೋದ್ರು, ಹುಬ್ಳಿ ಧಾರವಾಡ ಹೋದ್ರು, ಮತ್ತೆ ಬೆಳಗಾವಿ ಡಿಸ್ಟಿಕ್ ಅಷ್ಟೇ ಹೋಗಿದ್ದು. ಬೇರೆ ಕಡೆ ಎಲ್ಲೂ ಹೋದ ತಂದೆ ತೀರೋಗ್ಬಿಟ್ರು. ಅವಾಗ ನಾನು ಕೂತ್ಕೊಂಡು 4 ದಿವಸ ಎಲ್ಲೆಲ್ಲಿ ಲಿಸ್ಟ್ ಇದ್ದಾವೆ, ಯಾರ್ಯಾರು ಪರಿಚಯ ಇದ್ದಾರೆ, ಇಡೀ ರಿಲೇಷನ್ ಅವ್ರು ಇವ್ರಿಗೆ ಎಲ್ಲೆಲ್ಲಿ ಮುತ್ತುವಲ್ಲಿಗಳಿದ್ದಾರೆ, ಕಡೂರು, ಬೀರೂರು, ತರೀಕೆರೆ, ನಮ್ಮ ಅರಸೀಕೆರೆ, ಬಾಣಾವರ, ಸಕಲೇಶ್ಪುರ, ಹಾಸನ್ ಡಿಸ್ಟಿಕ್ಕು, ಮತ್ತು ಮೈಸೂರು ಕಡೆ ಎಲ್ಲ ಎಲ್ಲ ಪರಿಚಯ ಇದ್ದಾರೆ ನಮಗೆ. ಅವ್ರಿಗೆಲ್ಲ ಲಿಸ್ಟ್ ಕಳಿಸ್ಬಿಟ್ಟೆ ನಾನು, ಎಷ್ಟು ಓಟ್ ಇದ್ದಾವೆ, ಯಾರ್ಯಾರು ಬೇಕು ಅವ್ರಿಗೆ. ಬಿಜಾಪುರ ಡಿಸ್ಟಿಕ್ಕು, ಮತ್ತೆ ಮತ್ತೆ ನಮಗೆ ಬೀದರ್, ರಾಯಚೂರು, ಅಲ್ಲಿ ನಾವೇನು ಇದು ಮಾಡಲಿಲ್ಲ. ನಮಗೆ ಬಿಜಾಪುರ ಚೆನ್ನಾಗಿದೆ, ನಮ್ಮ ಎಲ್ಲ ಇದ್ದಾರೆ ಅಲ್ಲಿ, ಅವ್ರಿಗೆಲ್ಲ ಕಳಿಸ್ತೀನಿ. ಲೀಸ್ಟ್ಗಳು ಎಲ್ಲಿ ಬೇಕಲ್ಲಿ ಪೂರ್ತಿ ಹಳ್ಳಿ ಹಳ್ಳಿಗಳಿಗೆಲ್ಲ ಕಳಿಸಿದ್ದೀನಿ ನಾನು.
ಆಯ್ತು.
ಕಳಿಸಿ ದಯವಿಟ್ಟು ಇವ್ರಿಗೆ ಹಾಕ್ಸ್ಬೇಕಂತ ಹೇಳಿ ಓಟ್ ಇದು ಮಾಡಿ. ನಮ್ಮ ದಾವಣಗೆರೆ ಮೈನ್ ನಮ್ಮಲ್ಲಿ.
ಇವ್ರ ಮೇಲೆ ಇಷ್ಟೊಂದು ಅಪಾರ ಗೌರವ ಇದೆಯಲ್ಲ, ಇದಕ್ಕೇನ್ ಕಾರಣ?
ಹಾಂ, ಒಳ್ಳೆಯವರು. ನಮ್ಮ ಅಲಿ ಹುಸೇನ್ ಅಂದರೆ ಖಾಸಾ ಬಂದೆ ನವಾಜ್ ಹಾಲ್ ಇಡೀ ಕರ್ನಾಟಕದಲ್ಲಿ ಹೆಸರಿದೆ ಅವರು. ಖಾಸಾ ಗರೀಬ್ ನವಾಜ್ ಬಿಟ್ಟರೆ ಖಾಸಾ ಬಂದೆ ನವಾಜ್ ಅವರೆಲ್ಲ ಒಂದೇ ಇದು. ಒಳ್ಳೆ ಹೆಸರಿದೆ ಅವ್ರ ತಂದೆ ಅವರು ತಾತ ಅವರೆಲ್ಲ ಚೆನ್ನಾಗಿ ಒಳ್ಳೆ ಹೆಸರು ತೊಗೊಂಡಿರೋದು. ಒಳ್ಳೆ ಹೆಸರು ಇವರು, ಒಳ್ಳೆ ಇದು ಇದೆ ಎಲ್ಲ ಒಂದು ಗುಣಗಳು ಒಳ್ಳೆ ಗುಣ ಇದೆ.
ಇವ್ರ ಗುಣಗಳ ಬಗ್ಗೆ, ಇವರ ವ್ಯಕ್ತಿತ್ವದ ಬಗ್ಗೆ, ಇವ್ರು ಮಾಡ್ತಾ ಇರೋ ಕೆಲಸ ಕಾರ್ಯಕ್ರಮಗಳ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ನಿಮ್ಗೆ?
ಹಾಂ, ಕೆಲಸಗಳು ಒಳ್ಳೆ ಮಾಡಿದ್ದಾರೆ. 28 ಕಾಲೇಜ್ ಇದ್ದಾವೆ, 28 ಕಾಲೇಜ್ ಇದ್ದಾವೆ, ಆಸ್ಪತ್ರೆ ಇದೆ, ಮತ್ತೆ ಮದ್ರಸೆಗಳು ಮಾಡಿದ್ದಾರೆ.
ಸಮಾಜ ಸೇವಕರು.
ಒಳ್ಳೆ ಹೆಸರೈತೆ ಇವರು, ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರಿಂದ ಇವತ್ತು ದೇವರವ್ರಿಗೆ ಕಾಮಯಾಬಾಗಿದ್ದು ನಮ್ಮ ಕರ್ನಾಟಕದಲ್ಲಿ ಕಾಮಯಾಬಾಗಿ ಇವತ್ತು ಒಂದು ಪ್ರೆಸಿಡೆಂಟ್ ಆದರು. ನಮ್ಮ ಪ್ರೆಸಿಡೆಂಟ್ ಆಗಿದ್ದಕ್ಕೆ ನಮಗೆ ಒಂದು ಸಂತೋಷ ಆಯಿತು. ಎಲ್ಲ ಕರ್ನಾಟಕದಲ್ಲಿ ಹಮೀದ್ ನಾವೆಲ್ಲ ಓಟ್ ಕೊಟ್ಟಿದ್ದೀವಿ, ನಾವೆಲ್ಲ ಕ್ಯಾನ್ವಾಸ್ ಮಾಡಿದ್ದೀವಿ, ದಯವಿಟ್ಟು ಅವರೇ ಪ್ರೆಸಿಡೆಂಟ್ ಆಗಬೇಕು, ಯಾವುದೇ ಕಾರಣದಿಂದ ಬೇರೆ ಆಗ್ಬಾರ್ದು, ಆದರೆ ಒಳ್ಳೆ ಕೆಲಸ ಆಗುತ್ತೆ. ಅನ್ವರ್ ಬಾಷಾ ಓಡಾಡ್ತಾ ಇದ್ರು ಪ್ರೆಸಿಡೆಂಟ್ ಆಗ್ಬೇಕಂತ. ಅನ್ವರ್ ಬಾಷಾ ಅವರು ಅವ್ರದ್ದು ಸ್ವಲ್ಪ ಕತೆ ಕೇಳಿರಲ್ಲ ಚಿತ್ರದುರ್ಗದ್ದು. ಎಲೆಕ್ಷನ್ಗಿಂತ ಮುಂಚೆ ಬಂದರೆ ಈ ಓಟ್ ಬರ್ತಿರ್ಲಿಲ್ಲ ಅನ್ವರ್ ಬಾಷಂಗೆ.
ಈಗ ಅನ್ವರ್ ಪಾಷಾ ಅವರು ಮೊದಲನೇ ಸ್ಥಾನವನ್ನು ಗೆದ್ದವರಂತವ್ರು.
ಗೆದ್ದಿದ್ದಾರೆ. ಗೆದ್ರು ಏನಾಯ್ತು ಅಂದ್ರೆ ಎಲೆಕ್ಷನ್ ಆದ್ಮೇಲೆ ಒಂದು ಮೀಡಿಯಾ ಹಾಕಿದ್ರೆ ಯಾರೋ ಯಾರೋ ಅಲ್ಲಿ ಹಂಗೆ ಹಿಂಗೆ ಅಂತ ಏನೋ 6 ಎಕರೆ ಜಮೀನು ಅಂತ ಹೇಳಿ.
ಮಲ್ಲಿಕಾರ್ಜುನ
ಏನಾದ್ರೂ ಮುಂಚೆ ಎಲೆಕ್ಷನ್ಗಿಂತ ಮುಂಚೆ ಇದು ಹಾಕಿದ್ರೆ ಅದ್ರ ಕತೆನೇ ಬೇರೆ ಇತ್ತು. ಥರ್ಡ್ ಪ್ಲೇಸ್ ಬಂದ್ಬಿಡೋರು ಅವ್ರು ಗೊತ್ತಾ? 6 ಎಕರೆ ಜಮೀನು ಹೊಡೆದಿದ್ದಾರಂತ ಇದು ಮಾಡಿದ್ರು, ಹೊಡೆದಿದ್ದಾರೋ ಇಲ್ಲ ಅದು ನ್ಯೂಸ್ ಎಲ್ಲ ಹರಡ್ಬಿಡ್ತು ಅದು ಪೂರ್ತಿ ಎಲ್ಲ ಮೀಡಿಯಾ ಎಲ್ಲ ಕಡೆ. ಅವಾಗ ನಮ್ಮ ಸಾಹೇಬ್ ಫಸ್ಟ್ ಬಂದ್ಬಿಡೋದು, ಸೆಕೆಂಡ್ ಸರ್ವರ್ ಬೇಗ ಬರೋದು.
ಈಗ ಗೆದ್ದಿರುವಂತ ಅಧ್ಯಕ್ಷ, ರಾಜ್ಯ ಸಮಿತಿ ಅಧ್ಯಕ್ಷ ಆಗೋರಲ್ಲ, ಈಗ ಅವ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ, ಇದ್ರ ಬಗ್ಗೆ ಮಾಹಿತಿ ಹೇಳಿ.
ಹಾಂ, ಮಾಹಿತಿ ಏನಿಲ್ಲ, ಒಳ್ಳೆ ಕೆಲಸ ಆಗುತ್ತೆ, ಒಳ್ಳೆ ಕುಂತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಕೆಲಸ ಮಾಡ್ತೀವಿ ನಾವು. ನಮ್ಮ ಅದಾಗಕ್ಕೆ ನಮಗೆ ನಮ್ಮ ಖರ್ಗೆ ಅವರು ಬಹಳ ಇದು ಮಾಡಿದ್ರು, ಹೈಕಮಾಂಡು ಸಪೋರ್ಟ್ ಮಾಡಿದ್ರು. ಮತ್ತೆ ನಮ್ಮ ಸಿದ್ದರಾಮಯ್ಯರು, ಮತ್ತೆ ನಮ್ಮ ನಾಸಿರ್ ಹುಸೇನ್ ಸಾಬ್ರು ಬಳ್ಳಾರಿ ಅವ್ರದ್ದು ಬಹಳ ಕೈ ಇದೆ. ಮತ್ತೆ ನಮ್ಮ ಹೈದರ್ ಸಾಬ್ರು ಬಿಜಾಪುರ ಅವರು ಬಹಳ ಓಡಾಡಿದ್ರು. ಮತ್ತೆ ನಮ್ಮ ಇವರು ಇದ್ದಾರೆ, ಹಾರಿಸ್ ಇದ್ದಾರೆ, ಅವರೆಲ್ಲ ಇದು ಮಾಡಿದ್ರು. ನಮ್ಮ ಮೇಡಮ್ ಗುಲ್ಬರ್ಗಾದವರು MLA Shankar
ನಿಜ.
ಕನಿಜಾನ್ ಮೇಡಮು ಅವರು ಇದು ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಇನ್ನೊಂದು 6 ಜನ, 6 ಜನ ಅವರು
ಈಗ ನೀವು ರಾಜ್ಯ ಸಮಿತಿಗೆ ಒಳ್ಳೆ ಅಧ್ಯಕ್ಷರು, ಒಳ್ಳೆ ಗುಣ ಇರೋವಂಥವ್ರು, ಒಳ್ಳೆ ವ್ಯಕ್ತಿತ್ವ ಇರೋವಂಥವ್ರು.
ಒಳ್ಳೆ ಬಂದಿದ್ದಾರೆ. ನಮ್ಮ ಕರ್ನಾಟಕದವರು ಏನ್ ಬಯಸ್ತಿದ್ರು ಅವರೇ ಆಗ್ಬೇಕಂತ. ದೇವ್ರ ದಯ, ರಂಜಾನ್ ಹಬ್ಬ ಇವತ್ತ ಎಲ್ಲ ದೇವ್ರ ಹತ್ರ ನಾನು ಬೇಡ್ಕೊಂಡು ಹೋದೆ, ನಮಾಜ್ ಮಾಡ್ಕೊಂಡು ಆಗ್ಬೇಕು ಇವ್ರೆ ಅಂತ. ಏನೋ ಒಂದಾಗಿ ಏನೋ ಉಲ್ಟಾ ಪಲ್ಟಾ ಆಗುತ್ತೆ. ಯಾಕೆಂದ್ರೆ ಒಳ್ಳೆ ಇರೋದ್ರಿಂದಲೇ ದೇವ್ರು ಕುಣಿಸಿದ್ದಲ್ಲಿ ಜನ ಬಯಸ್ತಿದ್ರಲ್ಲ, ಅವ್ರ ಆಶೀರ್ವಾದ ಜನಗಳದ್ದು ಇವತ್ತು ಕುಂತಿದ್ದಾರೆ. ಒಳ್ಳೆ ಕೆಲಸಗಳು ಆಗ್ತವೆ ನಮ್ಮ ಕರ್ನಾಟಕದಲ್ಲಿ. ಒಳ್ಳೆ ಚೇರ್ಮನ್ಗಳು ಕೂತ್ಕೊಂತಾರೆ, ಕೂತ್ಕೊಂಡು ಒಳ್ಳೆ ಕೆಲಸ ಮಾಡಬೇಕು. ನಮ್ಮ ಡಿಸ್ಟಿಕ್ನಲ್ಲಿ ನಾವು ಒಂದು ಕಮಿಟಿ ಕೂತ್ಕೊಂಡು ನಾನು ಪ್ರೆಸಿಡೆಂಟ್ ಆಗಿದ್ದೆ ಇಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಹೋದ್ ಸರಿ ಶಾಫಿ ಇದ್ದಾಗ. ನನಗೆ ಕಟ್ ಮಾಡಿದ್ರೆ ಏನೋ ಒಂದು ಆಗ್ಬಿಡ್ತು, ಮುಂದಕ್ಕೆ ಆಗಿ ಅಂತ ಬಿಡು ಅಂತೇಳಿ ಇದು ಮಾಡಿದ್ರು. ಯಾರು ಹಂಗೆ ಮಿನಿಸ್ಟರ್ಗಳು ಅವರು ಇವರು ಶಾಫಿ ಮಾಡಿದ್ರು ಪಾಪ, ಇಲ್ಲ ಅಂತ ಹೇಳ್ಬಾರ್ದು, ಏನೋ ಅಡ್ಡ ಬಂದ್ರು ಜನ ಇದ್ರು ಒಂದು ಸ್ವಲ್ಪ ನೆಕ್ಸ್ಟ್ ಆಗಂತೆ ಬಿಡು ಅಂದ್ರು, ಆಗಲಿ ಅಂದ್ರು. ಆದ್ರೂ ನಾವು ಒಳ್ಳೆ ಕೆಲಸ ಮಾಡಿ ನಮ್ಮ ಕರ್ನಾಟಕದ ನಂಬರ್ 1 ನಾವೇನೆ. ನಮ್ಮ ಕಮಿಟಿಯಲ್ಲಿ ಎಲ್ಲ ಜಮೀನುಗಳು ಹಾಕೋದು ಮಾಡ್ತು. ನಮ್ಮ ಎಷ್ಟು ಜನ ಮುತ್ತೋಲಿಗಳಿದ್ದಾರೆ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ಅದರಲ್ಲಿ ಸ್ಪೆಷಲಿ ನಮ್ಮ ತುಮಕೂರು ಜಿಲ್ಲೆಗೆ ನಮ್ಮ ಮುತೋಲಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ, ಅಭಿನಂದನೆ. ಮತ್ತೆ ಅದರಲ್ಲೂ ನಮಗೆ 15 ಓಟ್ಗೆ 11 ಓಟ್ ಕೊಟ್ಟಿದ್ದಾರೆ. 75% ನಾವು 100ಕ್ಕೆ 70% ಓಟ್ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ ನಾನು. ಮುಂದಕ್ಕೆ ಏನೇ ಇದ್ರು ಕೆಲಸ ಮಾಡ್ಕೊಡ್ತೀವಿ. ನಮ್ಮ ಗಮನ ಇರಲಿ ನಮ್ಮ ಅಲಿ ಹುಸೇನ್ ಸಾಹೇಬ್ರಿಗೆ ನಮ್ಮ ತುಮಕೂರು ಜಿಲ್ಲೆ ಮೇಲೆ. ದಯವಿಟ್ಟು ಒಳ್ಳೆ ಓಟ್ ಕೊಟ್ಟಿದ್ವಿ ನಾವಿಲ್ಲಿ. ಕರ್ನಾಟಕದಲ್ಲಿ ನಂಬರ್ 1 ನಮ್ಮ ತುಮಕೂರು ಜಿಲ್ಲೆಯಲ್ಲಿ 75% ಓಟ್ ಕೊಟ್ಟಿದ್ದೀವಿ. ನೀವು ತುಮಕೂರಿಗೆ ಎಲ್ಲ ಕಡೆ ಒಂದು ಬಂದು ಬಂದು ಹೋಗ್ಬೇಕು ನಮಗೆ. ಇಲ್ಲೆಲ್ಲ ನಾವು ಸ್ವಾಗತ ಮಾಡ್ತೀವಿ, ನಿಮಗೆಲ್ಲ ಸನ್ಮಾನ ಮಾಡ್ತೀವಿ, ಅಭಿನಂದನೆ ಸಲ್ಲಿಸ್ತೀವಿ. ದಯವಿಟ್ಟು ಎಲ್ಲ ಡಿಸ್ಟಿಕ್ ಎಲ್ಲ ಹೋಗಿ ಹೋಗಿ ಬರಬೇಕು ಅಲಿ ಹುಸೇನ್ ಸಾಹೇಬ್. ದಯವಿಟ್ಟು ನಮ್ಮ ತುಮಕೂರು ಜಿಲ್ಲೆ ಫಸ್ಟ್ ಬರಬೇಕಂತ ಹೇಳಿ ಆಮೇಲೆ ಎಲ್ಲ ಕಡೆ ಹೋಗ್ಬೇಕು. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನಮ್ಗೆ ಬರಬೇಕು, ಒಳ್ಳೆ ಕೆಲಸ ಮಾಡ್ಬೇಕು, ನಮ್ಗೆ ಇಲ್ಲಿ ಆಗ್ಬೇಕು. ನಮಗೆ ನಮ್ದು ಆಶೆ ಅಷ್ಟೇನಿಲ್ಲಿ ತುಮಕೂರು ಹೇಳ್ಬಿಟ್ಟಿದ್ವಿ, ನಾವು ಮಾತು ಕೊಟ್ಟಿದ್ವಿ ಎಲ್ಲರಿಗೂ. ಅಮಿತ್ ನೀವು ಹೇಳಿದ್ಯಪ್ಪ ಓಟ್ ಕೊಡ್ತಾ ಇದೀವಿ ನಾವು, ದಯವಿಟ್ಟು ನಮ್ಗೆ ಏನೇ ಕೆಲಸ ಇದ್ರೆ ಮಾಡ್ಬೇಕಂತ ಹೇಳಿದರೆ ಮಾಡ್ಕೊಡ್ತೀನಿ ಅಂತಲೂ ಹೇಳಿದ್ದೀನಿ, ಇಡೀ ಕರ್ನಾಟಕದಲ್ಲೂ ಹೇಳಿದ್ದೀನಿ. ನಾನು ಎಲ್ಲ ಕಡೆನೂ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಲೀಸ್ಟ್ ಕಳಿಸಿ ಎಲ್ಲ ಕೆಲಸ ಕ್ಯಾನ್ವಾಸ್ ಮಾಡಿದ್ದೀನಿ. ಅದರಲ್ಲೂ ಬೆಳಗಾಂ ಡಿಸ್ಟಿಕ್ನಲ್ಲೂ ಅಷ್ಟೇ, ಚಿಕ್ಕ ಒಂದು ಹುಬ್ಳಿ, ಧಾರವಾಡ ಮತ್ತು ದಾವಣಗೆರೆ ಎಲ್ಲ ಕಡೆ ಕಳಿಸಿದ್ದೀನಿ ಲೀಸ್ಟು. 91 ಪೇಪರ್ ಇದೆ, ಎಲ್ಲ ಪೂರ್ತಿ ನಾವು ಯಾರ್ಯಾರಿದ್ದಾರೆ ಎಲ್ಲ ಕಳಿಸ್ಬಿಟ್ಟಿದ್ದೀನಿ ಅವ್ರಿಗೆಲ್ಲ. ಅದರಲ್ಲೂ ನಮ್ಮ ತುಮಕೂರು ಜಿಲ್ಲೆ ಮಾತ್ರ ನಮ್ಮ 11 ಓಟ್ ಕೊಟ್ಟಿದ್ವಿ. ದಯವಿಟ್ಟು ನಮಗೆ ಇಲ್ಲಿ ಬಂದು ನೀವು ಕಂಡು ಮುಂಚೆ ಫಸ್ಟು ಹೋಗ್ಬೇಕು. ಕೈ ಮುಗಿತೀನಿ ನಿಮಗೆ ಅಭಿನಂದನೆ ಸಲ್ಲಿಸ್ತೀವಿ ನಾವು. ಇಲ್ಲಿ ಒಂದು ಸನ್ಮಾನ ಮಾಡ್ತೀವಿ, ಬಂದು ಫಸ್ಟ್ ಹೋಗ್ಬೇಕು. ಆದಿ ನಮಸ್ತೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಶಕ್ತಿ ಕೊಡಲಿ, ಒಳ್ಳೆ ಆಯಸ್ ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ. ಅವರು ಇಡೀ ನಮ್ಮ ಕರ್ನಾಟಕದಲ್ಲೆಲ್ಲ ಕಡೆ ಓಡಾಡಿ ಎಲ್ಲ ಕಡೆ ಬರಬೇಕು. ಎಲ್ಲೆಲ್ಲಿ ಕೆಲಸಗಳಿದ್ದಾವೆ ಎಲ್ಲ ಎಲ್ಲ ಕೆಲಸ ಮಾಡಲಿ. ನಮ್ಮ ತುಮಕೂರು ಫಸ್ಟ್ ಬಂದ್ಬಿಟ್ಟು ಹೋಗಲಿ, ಒಳ್ಳೇದಾಗಲಿ, ದೇವರು ಆಶೀರ್ವಾದ ಒಳ್ಳೇದು ಮಾಡಲಿ ಅಂತ ಕೈ ಮುಗಿತೀನಿ.
ನಮ್ಮ waqfboard ಚೇರ್ಮನ್ ಅಧ್ಯಕ್ಷರಾಗಿ ನಿನ್ನೆ ನಡೆದ ಒಂದು ಗಾದಿಗಿರಿಯಲ್ಲಿ ಸೈಯದ್ ಶಾ ಅಲಿ ಉಲ್ ಹುಸೈನಿ ಖಾದ್ರಿ ಅವರು ಗೆದ್ದಿರೋದು ನಮ್ಮ ಬಯಕೆ ಆಗಿತ್ತು, ನಮ್ಮ ಆಸೆ ಆಗಿತ್ತು. ಆ ಒಂದು ಸ್ಟೇಜ್ಗೆ, ಆ ಒಂದು ಜಾಗಕ್ಕೆ ಅವ್ರದೇ ಸೂಕ್ತವಾದ ವ್ಯಕ್ತಿ ಅಂತ ನಮಗೆ ತಿಳಿದಿತ್ತು. ಆ ಕಾರಣದಿಂದ ನಮಗೆ ನಮ್ಮ ಜಿಲ್ಲೆಗೆ ನಾವು ಕೇಳ್ತಾ ಇದ್ದೀವಿ, 11 ಓಟ್ಗಳು ಕೊಟ್ಟಿದ್ದೆ 11 15ರಲ್ಲಿ. ಅದರ 11 ಓಟು 75% ನಮ್ಮ ತುಮಕೂರಿಂದ ಹೋಗಿದೆ ಅಂತ ನಮ್ಗೆ ತುಂಬಾ ಆಸೆ ಇದೆ. ಮತ್ತೆ ನಮಗೆ ಮೊದಲಿಂದ ಆಸೆ ಇತ್ತು, ಯಾರು ನಮ್ಮ ಗುರುಗಳು ಕೂತ್ಕೊಳ್ಬೇಕಂತ, ಆ ಜಾಗಕ್ಕೆ ಸೂಕ್ತ ವ್ಯಕ್ತಿ ಇದ್ದಾರೆ ಅಂತ ನನ್ನ ಕಡೆಯಿಂದ ಹೇಳ್ತಾ, ನಮ್ಮ ತುಮಕೂರು ಜಿಲ್ಲೆಗೆ ಬರಬೇಕು ತಾವು. ಮತ್ತೆ ನಮ್ಮ ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ತಾ ಇದ್ದೀವಿ. ತಾವುಗಳು ದಯವಿಟ್ಟು ತುಮಕೂರು ಜಿಲ್ಲೆಗೆ ಬಂದು ನಮಗೆ ಒಂದು ಕೆಲಸ ಮಾಡೋಕ್ಕೆ ಹುಮ್ಮಸ್ಸು, ಮೊದಲೇ ನಮ್ಗೆ ಆ ಹುಮ್ಮಸ್ಸಿಲ್ಲ, ಹುಮ್ಮಸ್ ಬಂದಿದೆ ಗುರುಗಳು ಬಂದಿರೋದ್ರಿಂದ. ಅದಕ್ಕೆ ಶಕ್ತಿ, ದೇವರು ಅವ್ರಿಗೆ ಒಳ್ಳೆಯ ಒಂದು ಆರೋಗ್ಯ, ಆಯುಷ್ ಕೊಡಲಿ ಅಂತ ನಾವು ಕೇಳಿಕೊಳ್ಳುತ್ತಾ ಇದ್ದೀವಿ. ನಮಸ್ಕಾರ.